ಮನೆ ಇದೆ, ಮನೆ ಇದೆ. ಅಲ್ಲಿ ನಾನು ಕಟ್ಟಿದಂಥ ಮನೇನ ನನ್ನ ಅಂದರೆ ಎರಡನೇ ತಾಯಿ ಸ್ಟೆಪ್ ಮದರ್, ನಮ್ಮ ತಂದೆಯವ್ರಿಗೆ ಪಾಪ ವಯಸ್ಸಾಗಿತ್ತು. ಸಾನು ನಾನು ಊರಲ್ಲಿ ಇರ್ತಿದ್ದಿದ್ದೇ ಕಡಿಮೆ.
ಹ್ಮ್
ಸೊ ನನಗದು ಸಣ್ಣ ಮನೆ ಆಗೋದು. ನಮ್ಮಪ್ಪ ಇಲ್ಲೇ ಮನೆ ಕಟ್ಕೋಬೇಕು, ನನ್ನ ಜಾಗದಲ್ಲೇ ಇರಬೇಕು ಅಂತೇಳಿ ನನ್ನನ್ನು ಹೊರಗೆ ಹೋಗೋಕ್ಕೆ ಬಿಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ನಮ್ಮ ಅಪ್ಪನ ಜಾಗದಲ್ಲೇ ಮನೆ ಕಟ್ಕೊಂಡಿದ್ದರಿಂದ ಆರು ಸೈಟ್ಗಳನ್ನ ಕಳ್ಕೊಂಡೆ.
ಹ್ಮ್ ಹ್ಮ್
ಆರು ಸೈಟ್ ನಮ್ಮ ಇಲ್ಲಿ ಬಿಡದಿ ರಸ್ತೆಯಲ್ಲಿ ಹೆಸರಾಂತ ರಾಜಕಾರಣಿಯವರು ಒಂದು ಲೇಔಟ್ ಮಾಡಿದರು, ಅಲ್ಲಿ ಎರಡು ಸೈಟ್ ಕಳ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ದೊಡ್ಡಣ್ಣವ್ರ ಮನೆ ಹತ್ರ ಒಂದು ಎರಡು ಸೈಟ್ ಕಳ್ಕೊಂಡಿದ್ದೀನಿ. ಕೆಂಗೇರಿ ಉಪನಗರದಲ್ಲಿ ಒಂದು ಎರಡು ಸೈಟ್ ಕಳ್ಕೊಂಡಿದ್ದೀನಿ. ಬಿ ಡಿ ಎ ಸೈಟು ನನಗೆ ಮೋಸ ಆಗಿದೆ, ಬಿ ಡಿ ಎ ಸೈಟ್ ಕೂಡ.
ಹ್ಮ್ ಹ್ಮ್
ಏನು ಮಾಡೋಣ, ಯಾಕೆಂದರೆ ಒಂದೊಂದು ಸೈಟ್ನ ಐದೈದು ಹತ್ತು ಜನಕ್ಕೆ ಮಾರಿದ್ದಾರೆ, ಮೋಸ ಆಗಿದೆ ನನಗೆ.
ಹ್ಮ್ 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 ಹ್ಮ್
ಅದೆಲ್ಲ ಇದ್ದಿದ್ದರೆ ನಾನು ಕೋಟ್ಯಾಧೀಶ್ವರನೇ ಈಗಲೂ.
ಹ್ಮ್ ಯಾರು ಯಾರು ಮೋಸ ಮಾಡಿದ್ದು, ಯಾಕೆ ಮೋಸ ಮಾಡಿದ್ದು? ಬರೀ ನಿಮ್ಮ ಇದಕ್ಕಷ್ಟೇ ಇಲ್ಲ, ನಿಮ್ಮ ಚಿತ್ರರಂಗದಲ್ಲೂ ಕೂಡ ಹಲವಾರು ಮೋಸಗಳನ್ನ ಅನುಭವಿಸಿದ್ದೀರಾ, ಪಾತ್ರ ಸಿಕ್ಕಂತ ಪಾತ್ರಗಳನ್ನ ಕಳ್ಕೊಂಡಿದ್ದೀರಾ. ಈ ಈ ಎಲ್ಲ ಹಿಂದೆ ಯಾರಿದ್ದಾರೆ ಅಂತ ಸರ್ ನಿಮ್ಗೆ ಗೊತ್ತಿರುತ್ತೆ, ಯಾರಂತ ಹೇಳಬಹುದಾ ಅಂತ ಹೇಳಿ.
<laughs> ಅದು ಬರುತ್ತೆ, ಅದು ಈಗಾಗಲೇ ಚಿತ್ರರಂಗದ ಅವ್ರಿಗೆಲ್ಲ ಗೊತ್ತಾಗಿದೆ.
ಹ್ಮ್ ಹ್ಮ್
ನನ್ನ ಬಾಯಿಂದ ಹ್ಯಾಕೆ ಹೇಳಬೇಕು ಅಂತ ಸುಮ್ಮನೆ ಇದ್ದೀನಿ.
ಹ್ಮ್
ನನ್ನ ಅವಕಾಶಗಳು ನಾನು ಅಡ್ವಾನ್ಸ್ ತಗೊಂಡು ಮಾಡಬೇಕಾದ ಸಿನಿಮಾಗಳಲ್ಲಿ ಬೇರೆಯವರು ಬಂದು ಆ್ಯಕ್ಟ್ ಮಾಡ್ತಾ ಇದ್ದಿದ್ದನ್ನು ನಾನು ನೋಡಿದ್ದೀನಿ.
ಹ್ಮ್ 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 ಹ್ಮ್
ಅದು ಡಾಕ್ಟರ್ ರಾಜಣ್ಣ ಅವ್ರಿಗೂ ಆಗಿದೆ, ರಾಜ್ಕುಮಾರ್ ಅವ್ರಿಗೂ ಆಗಿದೆ, ಭಾಳಷ್ಟು ಜನ ಕಲಾವಿದರಿಗೆ ಆ ಥರ ಆಗಿದೆ, ನನಗೂ ಆಗಿದೆ ಅಲ್ವಾ.
ಹ್ಮ್ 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 ಹ್ಮ್
ನಾನೇನು ಹಾಗಂತ ಇವರು ರಾಜಕೀಯ ಮಾಡಿದ್ರು, ನನ್ನ ಹೊಟ್ಟೆ ಮೇಲೆ ಹೊಡೆದ್ರು ಅಂತ ನನಗೆ ಆ ರಂಗದೇವತೆ ನನ್ನನ್ನು ಕೈ ಬಿಡಲಿ ಬಿಡಲಿಲ್ಲ.
ಹ್ಮ್ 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 ಹ್ಮ್
ಉತ್ತರ ಕರ್ನಾಟಕ ಅಲ್ಲಿ ನಾನೇ ನಮ್ಮ ತಂಡ ತಂಡದ ಕಲಾವಿದರು ಅಂದರೆ ನಮ್ಮ ಸಿನಿಮಾ ರಂಗದ ಹಿರಿಯ ಕಲಾವಿದರನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಶೋಗಳು ಮಾಡ್ತಾಯಿದ್ದೆ. ಕಾಶಿನಾಥ್ ಸರ್ನ ಕರ್ಕೊಂಡೋಗಿ ಶೋ ಮಾಡಿದ್ದೀನಿ ನಾನು. ಬಾಗಲಕೋಟೆ, ಬಿಜಾಪುರದಲ್ಲಿ ಶೋ ಮಾಡಿದ್ದೀನಿ, ಟಿಕೆಟ್ ಶೋ. ಆಮೇಲೆ ಸಾಯಿ ಕುಮಾರ್ ಅವ್ರನ್ನ ಕರ್ಕೊಂಡೋಗಿ ಕೂಡ ನಾನು ಒಂದು ಒಳ್ಳೆ ಹಾಸ್ಯ ಕಾರ್ಯಕ್ರಮ ಮಾಡಿದ್ದೀನಿ. ಆಮೇಲೆ ಉತ್ತರ ಕರ್ನಾಟಕದ ನಾಟಕದ ಕಂಪನಿಗಳು, ಡಾಕ್ಟರ್ ರಾಜ್ಕುಮಾರ್ ಅವ್ರ ಕಾಲದಿಂದನೂ ನರಸಿಂಹರಾಜ್ ಅವರು, ಬಾಲಣ್ಣ ಅವರು, ದಿನೇಶ್ ಅವರು, ಸುಂದರಕೃಷ್ಣ ಸರು, ಧೀರೇಂದ್ರ ಗೋಪಾಲ್, ಸುಧೀರು, ಉಮಾಶ್ರೀ ಅವರು, ಹೀಗೆ ಆಗ್ಲಿಂದನೂ ಕೂಡ ಉತ್ತರ ಕರ್ನಾಟಕಕ್ಕೆ ನಮ್ಮ ಕಲಾವಿದರು ನಾಟಕಗಳಲ್ಲಿ ಪಾತ್ರ ಮಾಡೋಕ್ಕೆ ಹೋಗ್ತಾಯಿದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.